ಡಿಸೆಂಬರ್ 4ರಂದು ಪುಷ್ಪ ಚಿತ್ರ ನೋಡಲು ಬಂದಿದ್ದ ರೇವತಿ ಎನ್ನುವ ಮಹಿಳೆ ಕಾಲ್ ತುಳಿತದಲ್ಲಿ ಸಾವನ್ನಪ್ಪಿದ್ರು. ಈ ಕೇಸ್ಗೆ ಸಂಬಂಧಿಸಿದಂತೆ ಡಿಸೆಂಬರ್ 13ರಂದು ಅಲ್ಲು ಅರ್ಜುನ್ ಅವರನ್ನ ಬಂಧಿಸಲಾಗಿತ್ತು. ಬಂಧಿಸಿದ ದಿನವೇ ನಟ ಅಲ್ಲು ಅರ್ಜುನ್ಗೆ ಬೇಲ್ ಕೂಡ ಸಿಕ್ಕಿತ್ತು. ಡಿಸೆಂಬರ್ 14 ಅಂದರೆ ಇಂದು ಬೆಳಗ್ಗೆ ನಟ ಅಲ್ಲು ಅರ್ಜುನ್ ಅವರನ್ನ ರಿಲೀಸ್ ಮಾಡಲಾಯಿತು. ನಟ ಅಲ್ಲು ಅರ್ಜುನ್ ಮನೆಗೆ ವಾಪಸ್ ಬಂದಿದ್ದಾರೆ. ಅಲ್ಲು ಅರ್ಜುನ್ ಬಿಡುಗಡೆಯಾಗಿ ಮನೆಗೆ ವಾಪಸ್ಸು ಬರ್ತಿದ್ದಂತೆ ಸಂಬಂಧಿಕರು, ಸಿನಿಮಾ ಸೆಲೆಬ್ರಿಟಿಗಳು ಹಾಗೂ ಹಲವು ಗಣ್ಯರು ನಟನನ್ನ ಭೇಟಿಯಾಗಲು ನಿವಾಸಕ್ಕೆ ಬರ್ತಿದ್ದಾರೆ. ಇನ್ನು ಅಲ್ಲು ಅರ್ಜುನ್ ಬಿಡುಗಡೆಯಾಗಿ ಮನೆಗೆ ಬರ್ತಿದ್ದಂತೆ ಹಲವು ನಟರು ಹಾಗೂ ರಾಜಕಾರಣಿಗಳು ಹೈದರಾಬಾದ್ನಲ್ಲಿರುವ ಅಲ್ಲು ಮನೆಗೆ ಭೇಟಿ ನೀಡ್ತಿದ್ದಾರೆ. ಕನ್ನಡದ ರಿಯಲ್ ಸ್ಟಾರ್ ಉಪೇಂದ್ರ ಕೂಡ ಅಲ್ಲು ಅರ್ಜುನ್ ಮನೆಗೆ ಭೇಟಿ ನೀಡಿದ್ರು. ಕೆಲ ಕಾಲ ಅಲ್ಲು ಅರ್ಜುನ್ ಜೊತೆ ಮಾತುಕತೆ ಕೂಡ ನಡೆಸಿದ್ರು. ಇನ್ನು ಉಪೇಂದ್ರ ಅವರು ಅಲ್ಲು ಅರ್ಜುನ್ ಜೊತೆ ಸನ್ ಆಫ್ ಸತ್ಯಮೂರ್ತಿ ಚಿತ್ರದಲ್ಲಿ ನಟಿಸಿದ್ರು. ಯುಐ ಸಿನಿಮಾ ಪ್ರಮೋಷನ್ ಇದೀಗ ಆಂಧ್ರ ಪ್ರದೇಶದಲ್ಲಿ ನಡೆಯುತ್ತಿದ್ದು, ನಟ ಉಪೇಂದ್ರ ಸೇರಿದಂತೆ ಇಡೀ ಚಿತ್ರತಂಡ ಹೈದರಾಬಾದ್ನಲ್ಲಿದೆ. ಟಾಲಿವುಡ್ನಲ್ಲೂ ಕೂಡ ಯುಐ ಸಿನಿಮಾ ಓಪನಿಂಗ್ ಪಡೆಯೋ ನಿರೀಕ್ಷೆಯಲ್ಲಿದೆ. ತೆಲುಗು ಸಿನಿಮಾಗಳಲ್ಲಿ ನಟಿಸಿರುವ ಉಪೇಂದ್ರ ಆಂಧ್ರ ಹಾಗೂ ತೆಲಂಗಾಣ ಎರಡೂ ರಾಜ್ಯದ ಜನರಿಗೂ ಚಿರಪರಿಚಿತರಾಗಿದ್ದಾರೆ. ಯುಐ ಚಿತ್ರದ ತೆಲುಗು ವಿತರಣೆ ಹಕ್ಕನ್ನ ಅಲ್ಲು ಅರವಿಂದ್ ಮಾಲೀಕತ್ವದ ಮೈತ್ರಿ ಮೂವಿ ಮೇಕರ್ಸ್ ಖರೀದಿಸಿದೆ. ಹೀಗಾಗಿ ನಟ ಅಲ್ಲು ಅರ್ಜುನ್ ಕೂಡ ಯುಐ ಸಿನಿಮಾಗೆ ಬೆಂಬಲವನ್ನ ನೀಡ್ತಿದ್ದಾರೆ. ಇನ್ನು ಅಲ್ಲು ಅರ್ಜುನ್ ಅವರನ್ನ ಇವತ್ತು ಬೆಳಿಗ್ಗೆ ರಿಲೀಸ್ ಮಾಡಲಾಯಿತು. ಅಲ್ಲು ಅರ್ಜುನ್ ತನ್ನ ತಂದೆಯೊಂದಿಗೆ ನೇರವಾಗಿ ಗೀತಾ ಆರ್ಟ್ಸ್ ಕಚೇರಿಗೆ ಹೋಗಿ ಅಲ್ಲಿಂದ ಮನೆಗೆ ತಲುಪಿದ್ರು. ಅಲ್ಲು ಅರ್ಜುನ್ ನೋಡಿ ಪತ್ನಿ ಸ್ನೇಹಾ ರೆಡ್ಡಿ ಭಾವುಕರಾಗಿದ್ರು. ಹಾಗೆ ಅಲ್ಲು ಅರ್ಜುನ್ ಅವರು ತನ್ನ ಮಕ್ಕಳು ಹಾಗೂ ಮಡದಿಯನ್ನ ಅಪ್ಪಿ ಮುದ್ದಾಡಿದ್ರು. ಇತ್ತೀಚೆಗಷ್ಟೇ ಅಲ್ಲು ಅರ್ಜುನ್ ನಿವಾಸಕ್ಕೆ ಟಾಲಿವುಡ್ ಸಿನಿ ಗಣ್ಯರು ಕೂಡ ಆಗಮಿಸಿದ್ರು. ನಿರ್ದೇಶಕ ಕೆ ರಾಘವೇಂದ್ರ ರಾವ್, ಸುಕುಮಾರ್ ಹಾಗೂ ನಟ ರಾಣಾ ದಗ್ಗುಬಾಟಿ, ವಿಜಯ್ ದೇವರಕೊಂಡ, ಹರೀಶ್ ಶಂಕರ್ ಮುಂತಾದವರು ಅಲ್ಲು ಅರ್ಜುನ್ ನಿವಾಸಕ್ಕೆ ಆಗಮಿಸಿದ್ರು. ಅಲ್ಲು ಜೊತೆ ಮಾತಾಡ್ತಾ ನಿರ್ದೇಶಕ ಸುಕುಮಾರ್ ಅವರು ನೀರು ಹಾಕಿದ್ದಾರೆ.
బ్యాటరీ ఎందుకే అంత పెద్దగా మళ్ళా?
అన్నా, కొంచెం ముంగడికే మరి డౌన్ చేసుకోవచ్చు కదా.
ఈ బ్యాటరీ మళ్ళీ అంత హైట్ పెట్టిండు మళ్ళీ.
అన్నా.
కదా కదా.
ఏ కదలకనా కదలకనా.
నేను వెళ్ళిపోతా, బయట కెమెరా ఉంది, బయట కెమెరా ఉంది, నేను వెళ్ళిపోనా?
బయట కెమెరా ఉంది.
బయట రాధిక అవసరమైతే తీసుకో, కనెక్ట్ చేసింది.
వెళ్ళిపో, నువ్వు వెళ్ళిపో.